ಆತ್ಮೀಯ ಗ್ರಾಹಕರೇ, ನಿಮಗೆಲ್ಲ ಒಂದು ಖುಷಿಯಾದಂಥ ವಿಚಾರ ಏನಪ್ಪಾ ಅಂತಂದ್ರೆ, ಎಲೆಕ್ಟ್ರಿಕ್ ವೆಹಿಕಲ್ಗಳು ತುಂಬ ಕಾಸ್ಟ್ಲಿ ಕಾಸ್ಟ್ಲಿ ಅಂತ ಅನ್ಬೇಕಾದ್ರೆ, ಇದು ಕೇವಲ ಐವತ್ತೆಂಟು ಸಾವಿರ ರೂಪಾಯಿಗೆ ಈ ವೆಹಿಕಲ್ ಸಿಗ್ತಾ ಇದೆ ನಿಮಗೆ. ಟೂ ವೀಲರು ತುಂಬ ಚೆನ್ನಾಗಿದೆ. ಈಗ ನೋಡಿ, ಇಲ್ಲಿ ಡಿಸ್ಕ್ ಬ್ರೇಕ್ ಇದೆ, ಫ್ರಂಟಲ್ಲಿ ಡಿಸ್ಕ್ ಬ್ರೇಕ್ ಇದೆ. ಮತ್ತು ಟೆನ್ ಇಂಚ್ ಟೈರ್ ಕೊಟ್ಟಿದ್ದಾನೆ, ಅಲಾಯ್ ವೀಲ್ ಕೊಟ್ಟಿದ್ದಾನೆ. ಶಾಕ್ ಅಬ್ಸಾರ್ಬರ್ ಕೂಡ ತುಂಬ ಚೆನ್ನಾಗಿದೆ. ಎಲ್ ಇ ಡಿ ಡಿಸ್ಪ್ಲೇ ಕೊಟ್ಟಿದ್ದಾನೆ. ಜೊತೆಯಲ್ಲಿ ಡಿಜಿಟಲ್ ಮೀಟ್ರ್ ಕೊಟ್ಟಿದ್ದಾನೆ. ಹೈ ಬೀಮ್, ಲೋ ಬೀಮ್ ಎಲ್ಲ ತುಂಬ ಚೆನ್ನಾಗಿದೆ ಗಾಡಿ. ಮತ್ತು ರಿಮೋಟ್ ಕಂಟ್ರೋಲ್ ಕೊಟ್ಟಿದ್ದಾನೆ, ಮೊಬೈಲ್ ಚಾರ್ಜಿಂಗ್ ಪೋರ್ಟ್ ಕೊಟ್ಟಿದ್ದಾನೆ, ಹಾರನ್ ಇದೆ, ರಿವರ್ಸ್ ಗೇರ್ ಕೊಟ್ಟಿದ್ದಾನೆ, ಎಲ್ಲ ಫೀಚರ್ಸ್ ಕೊಟ್ಟಿದ್ದಾನೆ. ಮತ್ತು ಒಂದು ವರ್ಷ ವಾರಂಟಿ ಇದೆ ಗಾಡಿಗೆ. ಮೋಟ್ರು, ಬ್ಯಾಟ್ರಿ, ಕಂಟ್ರೋಲರ್, ಚಾರ್ಜರ್ ಎಲ್ಲ ಒಂದು ವರ್ಷ ವಾರಂಟಿ ಇದೆ. ಕಡಿಮೆ ದುಡ್ಡಲ್ಲಿ ತುಂಬ ಒಳ್ಳೆಯದು. ಮೋಟ್ರ್ ನೋಡ್ರಿ, ಮೋಟ್ರ್ ಕೊಟ್ಟಿದ್ದಾನೆ, ತುಂಬ ಒಳ್ಳೆ ಮೋಟ್ರ್ ಇದು. ಸುಮಾರು ಇದು ತೌಸಂಡ್ ವ್ಯಾಟ್ ಮೋಟ್ರ್ ಕೊಟ್ಟಿದ್ದಾನೆ. ಆ, ನೀವು ಆರಾಮಾಗಿ ಎರಡು ಇಬ್ಬರನ್ನ ಡಬಲ್ ಆರಾಮಾಗಿ ಎಳ್ಕೊಂಡು ಹೋಗುತ್ತೆ. ಬ್ರೇಕಿಂಗ್ ಸಿಸ್ಟಮ್ ಚೆನ್ನಾಗಿದೆ. ಒಟ್ಟಾರೆ ಗಾಡಿ ತುಂಬ ಚೆನ್ನಾಗಿದೆ. ಕಡಿಮೆ ದುಡ್ಡಲ್ಲಿ, ಇಷ್ಟು ಕಡಿಮೆ ದುಡ್ಡಲ್ಲಿ ಈ ಗಾಡಿ ಒಂದೇ ಮಾರ್ಕೆಟಲ್ಲಿ ಸಿಗ್ತಾ ಇರೋದು. ಈ ಗಾಡಿ ನಿಮಗೆ ಬೇಕು ಅಂತಂದರೆ Green Wheels ಶೋರೂಮ್ Chikkanayakanahalli ಮತ್ತು ತಿಪಟೂರಲ್ಲಿ ನಿಮಗೆ ಎರಡು ಕಡೆನೂ ಸಿಗುತ್ತೆ. ಇದು ನನ್ನ ಫೋನ್ ನಂಬರ್ ಹೇಳ್ತೀನಿ. ಮತ್ತು ಬೇರೆ ಕಡೆ ಎಲ್ಲ ಕಡೆನಲ್ಲೂ ಈ ಗಾಡಿ ಸಿಗುತ್ತೆ. ಆ, ಮತ್ತು ನನ್ನ ಫೋನ್ ನಂಬರ್ ತಗೊಳ್ಳಿ: nine three four three zero seven five three double seven. ಈ ನಂಬರ್ಗೆ ಕಾಲ್ ಮಾಡಿದ್ರೆ ಇದ್ರ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿಯನ್ನು ನಾನು ತಿಳಿಸ್ಕೊಡ್ತೀನಿ.